ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಶಿರಡಿ ಸಾಯಿಬಾಬಾ ದರ್ಶನಕ್ಕೆ ಹೋಗ್ತಾ ಇದ್ದೀನಿ. ಯಾರ ಜೊತೆ ಹೋಗ್ತಾ ಇದ್ದೀನಿ ಅಂದರೆ ವೆಂಕಟೇಶ್ ಸರ್ ಅಂತನ, ಅವರು ಬೆಂಗಳೂರವರು, ಮಾಗಡಿಯವರು. ಅವರು ಸ್ವಂತ ಬಜೆಟ್ನಲ್ಲಿ ಅವರೇ ನನ್ನನ್ನು ಫ್ರೀಯಾಗಿ ಕರ್ಕೊಂಡು ಹೋಗ್ತಿದ್ದಾರೆ ಸ್ನೇಹಿತರೆ. ತುಂಬಾ thanks ಹೇಳ್ತೀನಿ ಸ್ನೇಹಿತರೆ. ಇದು ಮೊದಲನೇ ಎಪಿಸೋಡು ಸ್ನೇಹಿತರೆ. ನಾನು ಶಿರಡಿಗೆ ಹೋಗ್ತಾ ಇರೋದು ಟ್ರೈನಲ್ಲಿ, ಅದು AC ಟ್ರೈನಲ್ಲಿ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ ಸ್ನೇಹಿತರೆ. ದಯವಿಟ್ಟು ಈ ವಿಡಿಯೋನ ಎಲ್ಲರೂ ಕೊನೆ ತನಕ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕೊನೆಯಲ್ಲಿ ಶೇರ್ ಮಾಡಿ.
ಯಾರೋ ನೀನು, ನೀನು?
ಸ್ನೇಹಿತರೆ, ನಾನು ನಮ್ಮನೆಯಿಂದನ ಗೋರ್ಮೆಂಟ್ ಬಸ್ಸಲ್ಲಿ ಬೆಂಗಳೂರು ಮೆಜೆಸ್ಟಿಕ್ಕಿಗೆ ಹೋಗ್ತಾ ಇರೋದು ಇದು. ನೋಡಿ, ನೀವು ನೋಡ್ತಾ ಇರ್ಬೋದು, ಇದು ಗೋರ್ಮೆಂಟ್ ಬಸ್ಸಲ್ಲಿ ವಿಡಿಯೋ ಮಾಡಿರೋದು ಇದು. ನಾನು ಬೆಂಗಳೂರು ಮೆಜೆಸ್ಟಿಕ್ಕಲ್ಲಿ ಹೋಗ್ತಾ ಇರೋದು ಇದು. ನೋಡಿ, ಬೆಂಗಳೂರು ಮೆಜೆಸ್ಟಿಕ್ಕು ರೈಲ್ವೆ ಸ್ಟೇಷನ್ ಅಂಡರ್ ಗ್ರೌಂಡಲ್ಲಿ ವೀಡಿಯೋ ಮಾಡ್ತಿರೋದು ಇದು. ಇಲ್ಲಿ ವಿಡಿಯೋ ಮಾಡೋದು ತುಂಬ ಡೇಂಜರು ಸ್ನೇಹಿತರೆ. ಯಾಕೆ ಅಂತನ ತುಂಬ ಜನಕ್ಕೆ ಗೊತ್ತಿದೆ, ಬಟ್ ನಾನು ಹೇಳೋಕೆ ಹೋಗೋದಿಲ್ಲ. ಇಲ್ಲೆಲ್ಲ ವೀಡಿಯೋ ಎಲ್ಲ ಮಾಡೋಂಗಿಲ್ಲ. ಇಲ್ಲೆಲ್ಲ ಅನೈತಿಕ ಚಟುವಟಿಕೆಗಳು ತುಂಬ ನಡೀತವೆ. ಇಲ್ಲಿ ಮಾಡೋದು ಎಷ್ಟು ಡೇಂಜರು ಅಂದರೆ ನಮ್ಮ ಮೊಬೈಲೇ ಕೊಡೋದಿಲ್ಲ ಸ್ನೇಹಿತರೆ. ಹೊಡೆದ್ಬಿಟ್ಟು ಕಳಿಸ್ತಾರೆ, ಇರೋ ದುಡ್ಡೆಲ್ಲ ಕಿತ್ಕೊಂಡು ಕಳಿಸ್ತಾರೆ. ಬಟ್ ಯಾಕೆಂದರೆ ಮಾಡೋಂಗೇ ಇಲ್ಲ ವೀಡಿಯೋ. ಆದರೂ ನಾನು ಕಷ್ಟಪಟ್ಕೊಂಡು ಇಲ್ಲಿ ವೀಡಿಯೋ ಮಾಡ್ಕೊಂಡು ಹೋಗಿದ್ದೀನಿ. ಅವ್ರೇನಾದರೂ ಕೈ ಸಿಕ್ಬಿಟ್ರೆ ದೇವರಾಣೆಗೂ ಮೊಬೈಲು ಕೊಡ್ತಿರ್ಲಿಲ್ಲ. ಬೇಕಾದ್ರೆ ಹೊಡೆದ್ಬಿಟ್ಟು ನನ್ನ ಕೈಲಿರೋ ದುಡ್ಡೆಲ್ಲ ಕಿತ್ಕೊಂಡು ಕಳಿಸ್ತಾರೆ. ಆ ರೀತಿ ಜಾಗ ಇದು. ದಯವಿಟ್ಟು ನೀವು ಯಾರಾನ ಹೋದರೆ ಖಂಡಿತ ಇಲ್ಲಿ ಯಾರೂ ವೀಡಿಯೋ ಮಾಡೋಕ್ಕೆ ಹೋಗಬೇಡಿ. ನಂದೇನೋ ಯೂಟ್ಯೂಬ್ ಚಾನಲ್ ಇತ್ತು, ಅದಕ್ಕೋಸ್ಕರ ನಿಮಗೆಲ್ಲ ತೋರಿಸ್ಬೇಕು ಅಂತ ನಾನು ವೀಡಿಯೋ ಮಾಡಿದ್ದು. ಬಟ್ ಇಲ್ಲಿ ಯಾರೂ ವೀಡಿಯೋ ಮಾಡೋಕ್ಕೆ ಹೋಗ್ಬೇಡಿ. ಇಲ್ಲಿ ಅನೈತಿಕ ಚಟುವಟಿಕೆ ತುಂಬ ನಡೀತವೆ, ತುಂಬಾ ಡೇಂಜರು. ನೋಡಿರಂತೂ ದೇವರಾಣೆಗೂ ಮೊಬೈಲೇ ಕೊಡೋದಿಲ್ಲ. ಬಟ್ ನಾನು ನೋಡಿರೋ ಮಾಡಿದ ವೀಡಿಯೋ ಎಲ್ಲ ಡಿಲೀಟ್ ಮಾಡಿರೋ, ಒಂದು ಸ್ವಲ್ಪ ಇಟ್ಕೊಂಡು ನೋಡಿ ಈ ವಿಡಿಯೋ ಹಾಕಿದ್ದೀನಿ ಸ್ನೇಹಿತರೆ. ನೋಡಿ, ಇವಾಗ ನಾನು ಮೆಜೆಸ್ಟಿಕಲ್ಲಿದ್ದೀನಿ, ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಹತ್ರ. ನೋಡಿ, ಸುಮಾರು ನಾನು ಇಲ್ಲಿ ಬಂದು ಒಂದು 13 ವರ್ಷ ಆಯಿತು ಸ್ನೇಹಿತರೆ. ಇವಾಗಲೇ ನಾನು ಬಂದಿರೋದು ನಾನು ಇಲ್ಲಿಗೆ. ನೀವು ನೋಡ್ತಾ ಇರ್ಬೋದು, ಇದು ರೈಲ್ವೆ ಸ್ಟೇಷನ್ ಇದು. ನೋಡಿ, ನಾವೆಲ್ಲಾದ್ರೂ ಲಾಂಗು ಟ್ರೈನ್ ಬುಕ್ ಮಾಡಿದ್ರೆ ಖಂಡಿತ ಎಲ್ಲರೂ ಇಲ್ಲಿಗೆ ಬರಬೇಕು, ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ಗೆ. ನೋಡಿ, ಇದೇನೆ. ನಾನು ಬೇಗನೆ ಬಂದಿದ್ದೆ, ನಮ್ಮ ಸಾರ್ಗೋಸ್ಕರ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೆ. ಇಲ್ಲಿ ಮೆಜೆಸ್ಟಿಕಲ್ಲಿ ವೀಡಿಯೋ ಮಾಡಬೇಕು ಅಂತ ನಾ ಬಂದೆ ಸ್ನೇಹಿತರೆ. ನೋಡಿ, ಇದೇ ರೈಲ್ವೆ ಸ್ಟೇಷನ್ನು. ನಮ್ಮ ಸಾರ್ಗೋಸ್ಕರ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೆ. ನೋಡಿ ಯಾವ ರೀತಿ ಇದೆ ಅಂತನ. ಸುಮಾರು ನಾನು ಇಲ್ಲಿ ಬಂದು 13 ವರ್ಷ ಆಯಿತು ಸ್ನೇಹಿತರೆ, ಮೆಜೆಸ್ಟಿಕ್ಕಿಗೆ ಬಂದು ಇವಾಗಲೇ ಬಂದಿರೋದು ನಾನು. ನೋಡಿ, ಇಲ್ಲೊಂದು ಟ್ರೈನ್ ನಿಲ್ಲಿಸಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತನ. ಸೇಮ್ ಇದು ಒರಿಜಿನಲ್ಲೇನೆ, ಇಲ್ಲಿ ಎಲ್ಲ ಕೆಟ್ಟೋಗಿರ್ಬೇಕು, ಅದಕ್ಕೆ ಇಲ್ಲಿ ನಿಲ್ಲಿಸಿದ್ದಾರೆ ಶೋಗೆ. ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ತುಂಬ ವರ್ಷ ಆಯ್ತಲ್ಲ ಬಂದು ನೋಡಿ, ತುಂಬಾ ಖುಷಿ ಆಯಿತು. ನೋಡಿ, ಮೇಲ್ಗಡೆ ಏನೋ ಇಲ್ಲಿ ಕೆಲಸ ನಡೀತಾ ಇದೆ. ನೋಡಿ, ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಅವಾಗ ಹೇಗಿತ್ತು ಮೆಜೆಸ್ಟಿಕ್ಕು, ಇವಾಗ ಹೇಗಿದೆ ಅಂದರೆ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ನಾನು ಅವಾಗ ನೋಡಿ 13 ವರ್ಷ ಆಯಿತು ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ. ನೋಡಿ, ಇವಾಗ ತುಂಬಾ ಚೆನ್ನಾಗಿದೆ. ಇಲ್ಲಿ ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ. ಬಟ್ ಅವಾಗೆಲ್ಲ ಹೀಗಿರಲಿಲ್ಲ. ಇಲ್ಲಂತೂ ಮೆಜೆಸ್ಟಿಕಲ್ಲಿ ಅಂಡರ್ ಗ್ರೌಂಡ್ನಲ್ಲಿ ಮತ್ತು ಮೇಲ್ಗಡೆಯಲ್ಲೆಲ್ಲ ವೀಡಿಯೋ ಮಾಡೋದು ತುಂಬಾ ಡೇಂಜರು. ಇಲ್ಲಿ ಅನೈತಿಕ ಚಟುವಟಿಕೆಗಳು ತುಂಬ ನಡೀತವೆ. ನನಗೂ ಗೊತ್ತಿಲ್ಲ, ಬಟ್ ವೀಡಿಯೋ ಮಾಡಿದಾಗಲೇ ಗೊತ್ತಾಗಿದ್ದು. ಅಲ್ಲಿ ವೀಡಿಯೋ ಮಾಡಿ ಅವ್ರ ಕೈಲಿ ನೋಡಿ ಸಿಗಾಕೊಂಡು ವೀಡಿಯೋ ಎಲ್ಲ ಡಿಲೀಟ್ ಮಾಡಿಸ್ಬಿಟ್ರು ಸ್ನೇಹಿತರೆ. ನೋಡಿ, ಇದೇ ನಮ್ಮ ಕೆಂಪೇಗೌಡ ಬಸ್ ನಿಲ್ದಾಣ. ನೋಡಿ ಯಾವ ರೀತಿ ಕಾಣ್ತಾ ಬಸ್ಗಳು ಅಂತನ. ಇದು ನೋಡೋದೇ ಒಂದು ಚಂದ ಸ್ನೇಹಿತರೆ. ನೋಡಿದ್ರಲ್ಲ, ನಮ್ಮ ಗೌರ್ಮೆಂಟ್ ಬಸ್ಸು ಎಲ್ಲಾದರೂ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ.
ನಮ್ಮ ಕರ್ನಾಟಕ ಬಸ್ಸು ನಮ್ಮ ಹೆಮ್ಮೆ ಅಲ್ವಾ? ನೋಡಿ, ಇದೇ ನಮ್ಮ ಕೆಂಪೇಗೌಡ ಬಸ್ ನಿಲ್ದಾಣ. ಬನ್ನಿ ಸ್ನೇಹಿತರೆ, ನಮ್ಮ ಸಾರ್ ಬಂದಿದ್ದರು ಇವಾಗ ಅವ್ರನ್ನು ನೋಡಿ, ಇವರೇ ನಮ್ಮ ಸಾರು ವೆಂಕಟೇಶ್ ಸಾರ್ ಅಂತನ. ಇವರು ಬೆಂಗಳೂರು ಮಾಗಡಿ ಸ್ವಂತ ಊರು. ನಾವು ಹೋಗ್ತಾ ಬರ್ತಾ ಖರ್ಚೆಲ್ಲ ಸ್ನೇಹಿತರೆ ಇವ್ರದ್ದೇನೆ ಸ್ನೇಹಿತರೆ. ಇವರು ಬಜೆಟಲ್ಲೇ ನಾನು ಅವ್ರ ಜೊತೆ ನಾನು ಹೋಗಿ ಬರ್ತಾ ಇರೋದು. ಎಲ್ಲೆಲ್ಲಿ ಹೋಗ್ತೀನಿ ಅಂತ ಎಲ್ಲ ಅಪ್ಡೇಟ್ ಕೊಡ್ತೀನಿ ಸ್ನೇಹಿತರೆ. ಯಾರು ಸ್ಕಿಪ್ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡೋಕ್ಕೋಗ್ಬೇಡಿ. ಎಲ್ಲ ಪ್ರತಿಯೊಂದು ವೀಡಿಯೋ ಎಪಿಸೋಡ್ 1, 2, 3 ಎಲ್ಲ ಬರ್ತವೆ ಸ್ನೇಹಿತರೆ. ಎಲ್ಲ ಪ್ರತಿಯೊಂದು ನೋಡಿ. ಇದು ಎಪಿಸೋಡ್ 1ನೇ ವಿಡಿಯೋ ನೋಡಿ. ಇವಾಗ ನಾವು ಟ್ರೈನ್ ಬುಕ್ ಮಾಡಿದ್ವಲ್ಲ, ಅಲ್ಲಿಗೆ ಹೋಗ್ತಾ ಇದ್ದೀವಿ ಇವಾಗ. ನೋಡಿ, ರೈಲ್ವೆ ಸ್ಟೇಷನ್ ಹತ್ರ ಬಂದಿದ್ದೀವಿ. ನೈಟು ಒಂದು 7:30ಕ್ಕೆ ನಮ್ಮದು ಟ್ರೈನ್ ಇತ್ತು ಸ್ನೇಹಿತರೆ. ಬೇಗನೆ ಒಂದು 6 ಗಂಟೆಗೆಲ್ಲ ಬೇಗನೆ ಬಂದಿದ್ವಿ ಅಲ್ಲಿಗೆ. ನೋಡಿ, ನೋಡಿದ್ರಲ್ಲ, ನಾವೆಲ್ಲದೂ ಹೊರಗಡೆ ಹೊರಟಾಗ ಕಾಗೆ ನೋಡಿದ್ರೆ ತುಂಬ ಒಳ್ಳೇದಾಗುತ್ತೆ ಸ್ನೇಹಿತರೆ. ನೋಡಿ, ನಾವು ಹೋಗ್ಬೇಕಾದ್ರೆ ಅದೇ ಬಂದು ನಮ್ಮ ಕಣ್ಣಿಗೆ ಕಂಡ್ರೆ ತುಂಬಾ ಒಳ್ಳೆಯದು. ಯಾರೋ ನನಗೆ ದೊಡ್ಡವ್ರು ಹೇಳಿದ್ದು ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ನೋಡಿದ್ರಲ್ಲ, ಇಲ್ಲಿ ಕುಂತಿದ್ದೀವಿ. ಟ್ರೈನು 7:30ಕ್ಕಿತ್ತು. ಹಾಗೆ ಸುಮ್ಮನೆ ಕೂತ್ಕೊಂಡಿದ್ವಿ ಸ್ನೇಹಿತರೆ, ಟೈಮ್ ಪಾಸ್ ಮಾಡೋಕ್ಕೆ. ಇಲ್ಲಿ ಮೊದಲನೇ ಸಲ ನಾನು AC ಟ್ರೈನಲ್ಲಿ ಹೋಗ್ತಾ ಇರೋದು. ನಾರ್ಮಲ್ ಟ್ರೈನಲ್ಲಿ ಹೋಗಿದ್ದೀನಿ, ಬಟ್ AC train ಯಾವ ರೀತಿ ಇರುತ್ತೆ ಅನ್ನೋದು ಗೊತ್ತಿರಲಿಲ್ಲ ಸ್ನೇಹಿತರೆ. ಪ್ರತಿಯೊಂದು ನಮ್ಮ ಸಾರು ವೆಂಕಟೇಶ್ ಸಾರು ತಿಳಿಸ್ಕೊಟ್ರು. ಇದರಲ್ಲಿ ACಯಲ್ಲಿ 3 ಥರ ಬರುತ್ತೆ, ಫಸ್ಟು, ಸೆಕೆಂಡು, ತರ್ಡು ಅಂತನ. ಫಸ್ಟ್ AC ಯಾವ ರೀತಿ ಇರುತ್ತೆ ಅಂತನ ಬನ್ನಿ ನಾನು ತಿಳಿಸ್ಕೊಡ್ತೀನಿ. ಹಾಗೆ ಸೆಕೆಂಡ್ AC ಯಾವ ರೀತಿ ಇರುತ್ತೆ ಅಂತನ ನೋಡಿ. ನೀವು ನೋಡ್ತಾ ಇದ್ದೀರಲ್ಲ, ಇದು ಸೆಕೆಂಡ್ AC. ನೋಡಿ, 2 ಸೀಟ್ ಬರ್ತವೆ ಮ್ಯಾಲು ಕೆಳಗು, ಅದಕ್ಕೆ ಇದಕ್ಕೆ ಸೆಕೆಂಡ್ AC. ನೋಡಿದ್ರಲ್ಲ. ಬನ್ನಿ, ನಿಮಗೆ ಫಸ್ಟ್ AC ಯಾವ ರೀತಿ ಇರುತ್ತೆ ಅಂದರೆ ಅದಕ್ಕೆ ಸಪ್ರೇಟು ಡೋರ್ ಇರುತ್ತೆ ಸ್ನೇಹಿತರೆ. ಏನಾದೂ ನಾವು ಫ್ಯಾಮಿಲಿ ಹೋದರೆ, ಲವರ್ಸ್ಗಳು ಅವರು ಇವರು ಹೋದರೆ ಅದಕ್ಕೆ ಸಪ್ರೇಟು ಡೋರ್ ಬರುತ್ತೆ ಅಷ್ಟೇ. ಮತ್ತು ಒಳಗಡೆ ತುಂಬ ಎಲ್ಲ ಒಂದು ಸ್ವಲ್ಪ ನೋಡಿ, ಎಲ್ಲ ತುಂಬ ಚೆನ್ನಾಗಿರುತ್ತೆ ಮಾತ್ರ. ನೋಡಿ, ಇದು ಫಸ್ಟ್ AC ಇದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತನ. ಒಂದು ಟೇಬಲ್ಲು, ಕುತ್ಕೊಳ್ಳೋಕೆ ಟೇಬಲ್ಲು ಎಲ್ಲ ಪ್ರತಿಯೊಂದು ಕೊಡ್ತಾರೆ. ನೋಡಿದ್ರಲ್ಲ, ಇದು ನಾನು ನಿಮಗೆ ತೋರಿಸ್ತಾ ಇರೋ ಇದು ಫಸ್ಟ್ AC. ನೋಡಿ, ಇವಕ್ಕೆಲ್ಲ ಡೋರ್ ಇದ್ದಾವೆ. ಇಲ್ಲಿ ಫ್ಯಾಮಿಲಿ ಲವರ್ಸ್ಗಳು ಪ್ರತಿಯೊಬ್ಬರು ಇಲ್ಲಿ ರೂಮ್ ಥರ ಇದು. ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಡೋರ್ ಲಾಕ್ ಮಾಡಿರ್ತಾರೆ. ಎಲ್ಲ ಒಳಗಡೆ ಇದ್ರು ಸ್ನೇಹಿತರೆ, ವೀಡಿಯೋ ಮಾಡೋಕ್ಕೆಲ್ಲ ಆಗಲಿಲ್ಲ ಅಲ್ವಾ. ಆ್ಯಕ್ಚುಲಿ ಹೊರ್ಗಡೆನೂ ಮಾಡೋಂಗಿಲ್ಲ ಸ್ನೇಹಿತರೆ, ತುಂಬ ರೂಲ್ಸ್ಗಳಿದ್ದಾವೆ. ನೋಡಿದ್ರಲ್ಲ. ಬನ್ನಿ, ಇವಾಗ ನಾವು ಇರೋ AC ಬಂದು ತರ್ಡು, ಯಾವ ರೀತಿ ತರ್ಡ್ AC ಇರುತ್ತೆ ಅಂತ ನಿಮಗೆ ಬನ್ನಿ ನಾನು ತಿಳಿಸ್ಕೊಡ್ತೀನಿ. ಈಗ ಹೋಗ್ತಾ ಇರೋದು ನಾವು ಮಾಡಿರೋ AC ಸ್ನೇಹಿತರೆ, ಯಾವ ರೀತಿ ಇದೆ ಅಂತ ನಿಮಗೆ ಬನ್ನಿ ಒಳಗಡೆ ಹೋಗೋಣ, ನಿಮಗೆ ತೋರಿಸ್ತೀನಿ ಯಾವ ರೀತಿ ಇರುತ್ತೆ ಅಂತನ. ಈ ಫಸ್ಟು, ಸೆಕೆಂಡು ಮತ್ತು ತರ್ಡು ಸ್ನೇಹಿತರೆ. ಬನ್ನಿ, ಇದು ನಾವು ಮಾಡಿರೋ AC ಇದು. ನೋಡಿ, ಇದು ಚೆನ್ನಾಗಿದೆ ಸ್ನೇಹಿತರೆ. ನೋಡಿ, ಎಲ್ಲ ಫುಲ್ ACನೇ ಇಲ್ಲಿ, ಫ್ಯಾನ್ಗಳು ಯಾವೂ ಇರೋದಿಲ್ಲ ಸ್ನೇಹಿತರೆ. ನೋಡಿ, ಇಲ್ಲಿ ಪ್ರತಿಯೊಂದು ಎಲ್ಲ ವ್ಯವಸ್ಥೆನೂ ಇರುತ್ತೆ. ಇನ್ನೊಂದು ಬೆಡ್ಶೀಟ್ ಕೊಡ್ತಾರೆ, ತಲೆದಿಂಬು ಕೊಡ್ತಾರೆ, ಎಲ್ಲ ಮಲಗೋದಕ್ಕೆ ಅವರೇನೆ. ಪ್ರತಿಯೊಂದು ಬಂದು ಇಲ್ಲಿ ಕೆಲ್ಸಗಾರ ಅವರೇ ಬಂದು ನಮಗೆಲ್ಲ ಇಲ್ಲಿ ಹಾಸ್ಕೊಟ್ಟು ಹೋಗ್ತಾರೆ ಅವರೇನೆ. ಇಲ್ಲಿ ತಗೊಳ್ಳಿ ಅಂತ ಅವರೇ ಹೇಳ್ಬಿಟ್ಟು ಹೋಯ್ತಾರೆ ಸ್ನೇಹಿತರೆ ಪ್ರತಿಯೊಂದೂ. ನೋಡಿ, ಇಲ್ಲಿ ತುಂಬಾ ಚೆನ್ನಾಗಿರ್ತವೆ ಸೀಟ್ಗಳು ಮಾತ್ರನ. ಮತ್ತು ಮೊಬೈಲ್ ಚಾರ್ಜರ್ಗೂ ಏನು ಇದೇ ಇರಲ್ಲ ಸ್ನೇಹಿತರೆ, ತುಂಬಾ ಇರ್ತವೆ ಮೊಬೈಲ್ ಚಾರ್ಜರ್ ಅಂತೂ. ಒಂದೊಂದು ನಾರ್ಮಲ್ ಬೋಗಿಯಲ್ಲಂತೂ ಒಂದಕ್ಕೆ ನಾವು ಕಿತ್ತಾಡ್ತೀವಿ ಹಾಕೋಕ್ಕೆ, ಬಟ್ ಇಲ್ಲಿ ಆ ಥರ ಅಲ್ಲ. ಒಂದು ಇದಕ್ಕೆ ಒಂದು ಸೀಟ್ಗೆ ಎರಡೆರಡು ಹಾಕಿದ್ರು ಸ್ನೇಹಿತರೆ. ಚಾರ್ಜಿಂಗ್ ಅಂತೂ ತುಂಬಾ ಇಷ್ಟ ಆಯಿತು, ನೋಡ್ತಾ ಇರ್ಬೋದು. ನಾರ್ಮಲ್ ಎಸಿಲಿ ನಾವು ಕಿತ್ತಾಡ್ತೀವಿ ಒಂದೇ ಒಂದಕ್ಕೆ. ನೋಡಿ, ಇಲ್ಲಿ ಎಲ್ಲ ಡಬ್ ಡಬ್ಬಲ್ಲಿದ್ದಾವೆ. ನೋಡಿದ್ರಲ್ಲ ಯಾವ ರೀತಿ ವ್ಯವಸ್ಥೆ ಇದೆ ಅಂತನ. ಇಲ್ಲಿ ತಲೆದಿಂಬು, ಬೆಡ್ಶೀಟು ಎಲ್ಲ ನೋಡಿ ತಂದಿಟ್ಟೋಗಿರ್ತಾರೆ. ನಾವೇ ಬೇಕಾದರೆ ಹಾಸ್ಕೋಬೋದು. ಇಲ್ಲಿ ಕೆಳಗಡೆ ಒಂದು ಮತ್ತು ಮೇಲೊಂದು ಹೊತ್ಕೊಳಕ್ಕೂ ಅವರೇ ಕೊಡ್ತಾರೆ. ನೋಡಿದ್ರಲ್ಲ, ಇಲ್ಲಿ ನಾವು ಮತ್ತು ನಮ್ಮ ಸಾರು ಫ್ರೆಂಡು ಇನ್ನೊಬ್ಬರು ಬರ್ತಿರೋ ಸ್ನೇಹಿತರೆ, ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ ಇವಾಗ. ಇನ್ನೂ ಟ್ರೈನ್ ಹೊರಟಿರ್ಲಿಲ್ಲ, ಇನ್ನೂ ಒಂದು 1 ಅವರ್ ಬೇಕಾಯಿತು. ಇನ್ನೊಬ್ಬರು ನಮ್ಮ ಜೊತೆ ನಮ್ಮ ಫ್ರೆಂಡ್ ಒಬ್ಬರು ಬಂದರು, ಅದನ್ನು ಬೇಕಾದ್ರೆ ನಿಮಗೆ ಮುಂದೆ ವೀಡಿಯೋ ಮಾಡ್ತೀನಿ. ಅವರು ತುಂಬ ಲೇಟಾಗಿ ಬಂದರು. ನೋಡಿದ್ರಲ್ಲ, ಫಸ್ಟ್ ಟೈಮು ನಾನು ಎಸಿ ಟ್ರೈನಲ್ಲಿ ಇಷ್ಟು ಲಾಂಗ್ ಹೋಗ್ತಾ ಇರೋದು. ತುಂಬಾ thanks ಹೇಳ್ತೀನಿ ನಮ್ಮ ವೆಂಕಟೇಶ್ ಸರ್ಗೆ, ಯಾಕೆಂದರೆ ಅವ್ರ ಬಜೆಟಲ್ಲಿ ನಾನು ಕರ್ಕೊಂಡು ಹೋಗ್ತಾ ಇದ್ದಾರಲ್ಲ, ನನಗೆ ಅದು ತುಂಬಾ ಖುಷಿ ಸ್ನೇಹಿತರೆ. ನೋಡಿ, ನಾವು ಟ್ರೈನಲ್ಲಿ ಹೋಗ್ಬೇಕಾದ್ರೆ ನಾವು ಟ್ರೈನ್ ಎಲ್ಲಿ ಹೋಗ್ತಾ ಇದೆಯಾ ಅಂತ ನಾವು ಇಲ್ಲಿ ಮ್ಯಾಪನ್ನು ಸಹ ಹಾಕೋಬೋದು. ಇಲ್ಲಿ ನಮ್ಮ ಸಾರ್ ಮೊಬೈಲಲ್ಲಿ ಹಾಕಿದ್ರು ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಇದೇ ಥರ ನಮ್ಮ ಮೊಬೈಲು ಹಾಕೋಬೋದಾಯಿತು ಸ್ನೇಹಿತರೆ, ಯಾಕೆಂದರೆ ನಿಮ್ಗೆ ವೀಡಿಯೋ ಮಾಡೋಕ್ಕೋಸ್ಕರ ನಾನು ಅವ್ರ ಮೊಬೈಲ್ ತೋರಿಸ್ತಾ ಇದ್ದೀನಿ. ನೋಡಿ, ನಮ್ಮ ಟ್ರೈನ್ ಎಲ್ಲೆಲ್ಲಿ ಹೋಗ್ತಾ ಇದೆ ಅನ್ನೋದು ಪ್ರತಿಯೊಂದು ಇಲ್ಲಿ ಎಲ್ಲ ಡೀಟೇಲ್ಸು ಸಿಗುತ್ತೆ ಸ್ನೇಹಿತರೆ. ಬಟ್ ಇದೆಲ್ಲ ನನಗೆ ಗೊತ್ತಿರಲಿಲ್ಲ. ನೋಡಿ, ನಮ್ಮ ಸಾರ್ ತೋರಿಸ್ಕೊಟ್ರು ನೋಡಿ ಅಲ್ವಾ, ಯಾವ ರೀತಿ ಟ್ರೈನು ನಮ್ದು ಎಲ್ಲಿ ಹೋಗ್ತಾ ಇದೆ, ಎಲ್ಲಿ ಸ್ಟಾಪ್ ಆಗುತ್ತೆ, ಪ್ರತಿಯೊಂದು ಎಲ್ಲ ಇಲ್ಲಿ ಡೀಟೇಲ್ಸು ಇದ್ರೊಳಗಡೆ ಸಿಗುತ್ತೆ ಸ್ನೇಹಿತರೆ. ಇದೊಂದು ಆ್ಯಪ್ ಬರುತ್ತೆ, ಡೌನ್ಲೋಡ್ ಮಾಡ್ಕೊಂಡ್ರೆ ಸಾಕು, ಎಲ್ಲ ಗೊತ್ತಾಗುತ್ತೆ. ನೋಡಿದ್ರಲ್ಲ ಯಾವ ರೀತಿ ಇದೆ ಅಂತನ. ನೋಡಿ, ನಮ್ಮ ಟ್ರೈನ್ ಎಲ್ಲಿ ಹೋಗ್ತಾ ಇದೆ, ಎಲ್ಲಿ ಸ್ಟಾಪ್ ಆಗಿದೆ, ಎಷ್ಟು ಗಂಟೆ ಹೊರಡುತ್ತೆ, ಎಲ್ಲ ಪ್ರತಿಯೊಂದು ಎಲ್ಲ ಸಿಗುತ್ತೆ ಸ್ನೇಹಿತರೆ. ಬನ್ನಿ, ನಮ್ಮ ಎಸಿಯಲ್ಲಿ ನೋಡಿ ಯಾವ ರೀತಿ ಎಷ್ಟು ಜನ ಬಂದಿದ್ದಾರೆ ಅಂತನ. ನೋಡಿ, ಇವರು ಬುಕ್ಕಿಂಗ್ ಚೆಕ್ಕಿಂಗ್ ಮಾಡೋರು ನೋಡಿ ಕೇಳ್ತಾವ್ರೆ, ಏನಕ್ಕೆ ವೀಡಿಯೋ ಮಾಡ್ತಿದ್ಯಾ ಅಂತನ. ತುಂಬ ರೂಲ್ಸ್ಗಳಿದಾವೆ ಸ್ನೇಹಿತರೆ, ಇಲ್ಲೆಲ್ಲ ವೀಡಿಯೋ ಮಾಡೋಂಗಿಲ್ಲ. ಬಟ್ ಏನಂದರೆ ನಾನು ಯೂಟ್ಯೂಬ್ ಚಾನಲ್ ಇರೋದಕ್ಕೋಸ್ಕರ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ, ನಮ್ಮ ನಮ್ಮ ಮುಂದೆಗಡೆ ಕೂತಿದ್ದರು ಇವರು ಒಂದು ಫ್ಯಾಮಿಲಿ, ಅವರು ಮಕ್ಕಳು ಸ್ನೇಹಿತರೆ. ನೋಡಿ, ಇದೇ ಥರ ನೋಡಿ ಅವರೇ ಬಂದು ಇಲ್ಲಿ ಈ ಥರ ಕೆಳಗಡೆ ನಮಗೆ ರೆಡಿ ಮಾಡಿಕೊಟ್ಟು ಹೋಗ್ತಾರೆ. ನೋಡಿ, ಎಷ್ಟು ಜನ ಇಲ್ಲೆಲ್ಲ ಬಂದಿದ್ದಾರೆ ಅಂತನ. ಎಲ್ಲ ನಮ್ಮ ಅಕ್ಕಪಕ್ಕ ಎಲ್ಲ ತುಂಬ ಬಾಯ್ಸ್ ಹುಡುಗರೇ ಜಾಸ್ತಿ ಜನ ಇದ್ದಿದ್ರು. ನಮ್ಮ ಫ್ರೆಂಡ್ ಮಾತ್ರ ನಮ್ಮ ಮುಂದೆಗಡೆ ಇಬ್ಬರು ಹುಡುಗಿಯರು ಕೂತಿದ್ರು ಸ್ನೇಹಿತರೆ, ಮತ್ತು ಅವ್ರ ತಂದೆಯವರು ಇದ್ದರು. ನೋಡಿದ್ರಲ್ಲ, ಇವಾಗ ಸಮಯ ಬಂದು ಸ್ನೇಹಿತರೆ ಅಲ್ಲೇ ಒಂದು 11 ಗಂಟೆ ಆಯಿತು ಅವಾಗ ವೀಡಿಯೋ ಮಾಡಿರೋದು ಇದು. ನೋಡಿ, ಎಲ್ಲ ವೀಡಿಯೋ ಮಾಡೋಂಗಿಲ್ಲ ಸ್ನೇಹಿತರೆ. ಇಲ್ಲಿ ತುಂಬ ಜನ ಕೇಳ್ತಾರೆ ಏನಕ್ಕೆ ವೀಡಿಯೋ ಮಾಡ್ತಿದ್ಯಾ ಅಂತನ. ಯಾಕೆಂದರೆ ಎಲ್ಲ ಹೆಣ್ಮಕ್ಳೆಲ್ಲ ಇರ್ತಾರಲ್ಲ, ಅದಕ್ಕೋಸ್ಕರ ಅವ್ರು ಕೇಳೋದು. ನೋಡಿ, ಇವರು ನೋಡಿ ನೈಟ್ ಟೈಮಲ್ಲಿ ಎಲ್ಲ ಚೆಕ್ಕಿಂಗ್ ಬರ್ತಾರೆ ಇವರು. ನೋಡಿ, ಈ ಥರ ಕಲ್ಲರ್ ಡ್ರೆಸ್ ಹಾಕೊಂಡು ಅವರೆಲ್ಲ ಚೆಕ್ಕಿಂಗ್ ಬರ್ತಾರೆ. ಯಾರಾದ್ರೂ ಎಕ್ಸ್ಟ್ರಾ ಇದ್ದಾರಾ ಏನೋ ಅಂತನ ಎಲ್ಲ ಚೆಕ್ಕಿಂಗ್ ಬಂದು ನೋಡ್ಕೊಂಡು ಹೋಗ್ತಾರೆ. ನಾವೇನಾದರೂ ಬ್ಯಾಗಲ್ಲಿ ತಂದಿರೋ ವಸ್ತುಗಳಿಗೆ ನಾವೇ ಜವಾಬ್ದಾರರು ನಾವು, ಯಾಕೆಂದರೆ ನಾವೇ ಸರಿಯಾಗಿ ನೋಡ್ಕೋಬೇಕು. ಬನ್ನಿ, ಇಲ್ಲಿ ಟಾಯ್ಲೆಟ್ ರೂಮು ಮತ್ತು ಯಾವ ರೀತಿ ಇದೆ ಅಂತ ಎಲ್ಲ ಪ್ರತಿಯೊಂದು ನಿಮಗೆ ಇವತ್ತು ತೋರಿಸ್ತೀನಿ. ಇಲ್ಲಿ ತುಂಬ ಕ್ಲೀನಾಗಿ ಇರುತ್ತೆ ಸ್ನೇಹಿತರೆ, ಯಾಕೆಂದರೆ ಎಸಿ ರೂಮ್ ಅಲ್ವಾ, ತುಂಬ ಕ್ಲೀನಾಗಿ ಇಟ್ಕೊಂಡಿರ್ತಾರೆ ಎಲ್ಲನ. ಬನ್ನಿ, ಇಲ್ಲಿ ಟಾಯ್ಲೆಟ್ ರೂಮು ಯಾವ ರೀತಿ ಇದೆ ಅಂತ ನಿಮ್ಗೆ ತೋರಿಸ್ತೀನಿ. ಯಾಕೆಂದರೆ ತುಂಬ ಜನ ನೋಡಿರಲ್ಲ, ಎಸಿ ಟ್ರೈನು ನೋಡಿರಲ್ಲ. ಯಾಕೆಂದರೆ ನಮ್ಮಂಥವ್ರು ನೋಡಿ, ನಾನೇ ಫಸ್ಟ್ ಟೈಮ್ನ ಎಸಿ ನೋಡ್ತಾ ಇರೋದು. ಅಂಥವ್ರಿಗೆ ನಾನು ಟಾಯ್ಲೆಟ್ ರೂಮ್ ಯಾವ ರೀತಿ ಇದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ತುಂಬಾ ನೀಟಾಗಿ ಇಟ್ಕೊಂಡಿರ್ತಾರೆ ಸ್ನೇಹಿತರೆ.
ಬನ್ನಿ, ತುಂಬಾ ಚೆನ್ನಾಗಿದೆ. ಬಟ್ ಇಲ್ಲಿ ನೋಡು, ಇಲ್ಲಿ ಸ್ವಲ್ಪ ಸೆಂಟ್ರಲ್ಲಿ ನೋಡ್ಬೇಕಾದ್ರೆ ನಾವು ನಿಧಾನಕ್ಕೆ ಹೋಗ್ಬೇಕು ಸ್ನೇಹಿತರೆ, ಯಾಕೆಂದರೆ ಟ್ರೈನು ಶೇಕ್ ಆಗ್ತಾ ಇದೆ. ನಿಧಾನಲ್ಲಿ ನಾವು ಒಳಗಡೆ ಹೋಗ್ಬೇಕಿಲ್ಲಿ. ನೋಡಿ ಯಾವ ರೀತಿ ಇದೆ ಅಂತ ನೋಡಿ ಸ್ನೇಹಿತರೆ. ಇಲ್ಲೊಂದು ಬಟನ್ ಬರುತ್ತೆ ನೋಡಿ. ನಾವೇನಾದ್ರು ವಾಶ್ರೂಮ್ಗೆ ಹೋದರೆ ಇಲ್ಲಿ ಬಟನ್ ಪ್ರೆಸ್ ಮಾಡಿದ್ರೆ ನೀರು ಕೆಳಗಡೆ ಬರುತ್ತೆ ನೋಡಿ. ಆ ಕಲರ್ ಲೈಟ್ ಪ್ರೆಸ್ ಮಾಡಿದ್ರೆ ಸಾಕು, ನೀರು ಆಟೋಮೆಟಿಕ್ ಅದೇ ಬಂದ್ಬಿಡುತ್ತೆ. ಎಲ್ಲ ತುಂಬಾ ನೀಟಾಗಿ ಇಟ್ಕೊಂಡಿದ್ದಾರೆ ಸ್ನೇಹಿತರೆ. ನೋಡಿದ್ರಲ್ಲ, ಬಟನ್ ಪ್ರೆಸ್ ಮಾಡಿದ್ರೆ ಸಾಕು, ನೀರು ಬರುತ್ತೆ ಅದೇನೆ. ನೋಡಿದ್ರಲ್ಲ ನೋಡಿ, ಪ್ರತಿಯೊಂದು ಎಲ್ಲ ಇಲ್ಲಿ ಸಿಸ್ಟಮ್ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಹಾಗೆ ನಾವು ನೈಟ್ ಟೈಮಲ್ಲಿ ಪದೇ ಪದೇ ಓಡಾಡಬಾರ್ದು ಸ್ನೇಹಿತರೆ. ಅಲ್ಲಿ ಬೈತಾರೆ AC ಟ್ರೈನಲ್ಲಿ, ಏನಕ್ಕೆ ಹಿಂಗೆ ಓಡಾಡ್ತಿದ್ಯಾ ಅಂತ ಕೇಳ್ತಾರೆ. ಅಲ್ಲಿ ಅಕ್ಕಪಕ್ಕದವರು ಸಹ ಕೇಳ್ತಾರೆ. ಸುಮ್ಮ ಸುಮ್ಮನೆ ಎದ್ದು ಅಗವಾಗ ಬಾತ್ರೂಮ್ಗೂ ಹೋಗಂಗಿಲ್ಲ, ಏನಕ್ಕೆ ಎದ್ದು ಹೋಗ್ತೀಯಾ, ಎಲ್ಲಿಗೆ ಹೋಗ್ತಿದ್ದೀರಾ ಅಗ್ಗಗ್ಲಂಗೆ ಅಂತ ಕೇಳ್ತಾರೆ. ಏನಾದರೂ ನಾವು ಹುಷಾರು ಇರಬೇಕು ಸ್ನೇಹಿತರೆ. ನೋಡಿ, ಇಲ್ಲಿ ಸುಮ್ಮ ಸುಮ್ಮನೆ ವೀಡಿಯೋನೂ ಮಾಡೋಂಗಿಲ್ಲ. ಅಲ್ಲಿ ಅಕ್ಕಪಕ್ಕವ್ರು ತುಂಬ ಜನ ಕೇಳ್ತಾರೆ, ಏನಕ್ಕೆ ವೀಡಿಯೋ ಮಾಡ್ತಿದ್ಯಾ ಅಂತನ. ತುಂಬ ರೂಲ್ಸ್ಗಳಿದ್ದಾವೆ ಸ್ನೇಹಿತರೆ. ಇಲ್ಲಿ ವೀಡಿಯೋ ಮಾಡ್ಬೇಕಂದ್ರೂ ಪರ್ಮಿಷನ್ ಬೇಕಂತೆ. ನೋಡಿದ್ರಲ್ಲ, ತುಂಬಾ ಕಷ್ಟಪಟ್ಟು ಸ್ನೇಹಿತರೆ ಈ ವಿಡಿಯೋ ಮಾಡಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋ ಕೊನೆ ತನಕ ನೋಡಿದ್ದೀರಾ ಎಲ್ಲರಿಗೂ ಸ್ನೇಹಿತರೆ ಧನ್ಯವಾದಗಳು. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕೊನೆಯಲ್ಲಿ ವಿಡಿಯೋ ಶೇರ್ ಮಾಡಿ. ನೋಡಿದ್ರಲ್ಲ, ಇವಾಗ ಮಲಿಕಂತ ಇದ್ದೀನಿ ಸ್ನೇಹಿತರೆ. ಇದು ಎಪಿಸೋಡ್ 1ನೇ ವಿಡಿಯೋ, ಎಪಿಸೋಡ್ 2ನೇ ವಿಡಿಯೋ ಖಂಡಿತ ಬರುತ್ತೆ. ಅದು ನಮ್ಮ ಶಿರಡಿ ಹೋದ್ಮೇಲೆ ಅಲ್ಲಿಂದ ದರ್ಶನದ್ದು ಎಲ್ಲ ಬರುತ್ತೆ ಸ್ನೇಹಿತರೆ. ಆ ವಿಡಿಯೋ ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ಎಪಿಸೋಡ್ 2ನೇ ಖಂಡಿತ ನೋಡಿ. ಓಕೆ ಸ್ನೇಹಿತರೆ, thank you, ಎಲ್ಲರಿಗೂ ಧನ್ಯವಾದಗಳು.